ಒಂದು ಚಮಚ ಈ ಜಾದು ಪುಡಿ ಇದ್ದರೆ ಸಾಕು ನೋಡಿ, ಜಿರಳೆಗಳು ಇರುವೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಮೊದಲನೇ ವಿಡಿಯೋವನ್ನು ನೋಡ್ಕೊಂಬರೋಣ. ಮನೆಗಳಲ್ಲಿ ಔಟ್ಸೈಡಲ್ಲಿ ಈ ರೀತಿ ಬಾತ್ರೂಮ್ ಇತ್ತು ಅಂದರೆ ಈ ಒಂದು ಚಿಲ್ಕ ಲೂಸ್ ಆಗ್ತಾ ಇರುತ್ತೆ, ಪ್ಲೈವುಡಲ್ಲಿ ಹಾಕಿರೋದ್ರಿಂದ ಕಿತ್ತೋಗಿರುತ್ತೆ. ಹಾಗಾಗಿ ಅದನ್ನು ತೆಗೆದುಬಿಟ್ಟು ಈ ರೀತಿ ನಾವು ಹೊಸದನ್ನು ತಂದು ಈ ರೀತಿ ಬೇರೆ ಒಂದು ಹೋಲನ್ನು ಮಾಡಿ ನಾವು ಹಾಕ್ಬೋದು, ತುಂಬ ಸುಲಭವಾಗಿ ಹಾಕ್ಬೋದು. ಸ್ಕ್ರೂ ಸ್ವಲ್ಪ ದೊಡ್ಡದಾಗಿರೋದಿದ್ದರೆ ಟೈಟ್ ಮಾಡಿ ಮಾಡಿ ತುಂಬ ಕರೆಕ್ಟಾಗಿ ನಾವೇ ಇದನ್ನು ಕೂರಿಸ್ಬೋದು. ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಹಣ ಖರ್ಚು ಮಾಡದಿರ ನಾವೇ ಮನೆಯಲ್ಲೇ ಮಾಡ್ಕೊಳ್ಬೋದು ನೋಡಿ. ಮನೆಗಳಲ್ಲಿ ಉದ್ದವಾದ ಟೈಟಾಗಿರುವ ಸ್ಕ್ರೂ ಡ್ರೈವರ್ ಇದ್ದರೆ ಇಂಥ ಕೆಲಸವನ್ನು ಸುಲಭವಾಗಿ ಮಾಡ್ಕೊಳ್ಬೋದು. ಇದನ್ನು ಇವಾಗ ಫಸ್ಟ್ ನಾವು ಟೈಟ್ ಮಾಡಿಕೊಂಡು ಕರೆಕ್ಟ್ ಮೆಜರ್ಮೆಂಟಲ್ಲಿ ಮತ್ತೊಂದು ಹೋಲ್ ಮಾಡಿಕೊಂಡು ಚಿಲ್ಕವನ್ನು ಕೂಡ ಟೈಟ್ ಮಾಡ್ಕೊಳ್ಬೇಕು. ಈಗ ಈ ಸೈಡ್ ಹಾಕೊಳ್ಳೋಣ ನೋಡಿ, ಈ ಸೈಡ್ ಕೂಡ ಟೈಟ್ ಆಯಿತು. ಮತ್ತು ಹೊಸದಾಗಿ ನಾವೇ ಕರೆಕ್ಟಾಗಿ ಫಿಕ್ಸ್ ಮಾಡಿದ್ದೀವಿ. ಈ ರೀತಿ ಇಂಥ ಚಿಕ್ಕ ಚಿಕ್ಕ ಕೆಲಸಗಳನ್ನು ನಾವೇ ಮಾಡಿದರೆ ನೂರಾರು ರೂಪಾಯಿ ದುಡ್ಡುಗಳು ಕೂಡ ಉಳಿಯುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಮೂಲಂಗಿ ಸೊಪ್ಪು, ಯಾರಿಗೆಲ್ಲ ಮೂಲಂಗಿ ಸೊಪ್ಪಿನ ಸ್ಮೆಲ್ ಇಷ್ಟ ಇಲ್ಲ ಅಂದರೆ ಮೂಲಂಗಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಒಂದು ಅರ್ಧ ಚಮಚ ಉಪ್ಪನ್ನು ಹಾಕಿ ಒಂದು ನಿಮಿಷಗಳ ಕಾಲ ಇಟ್ಟು ನಂತರ ಈ ರಸವನ್ನು ತೆಗೆದು ನಂತರ ಪಲ್ಯ ಮಾಡೋದ್ರಿಂದ ಸ್ವಲ್ಪ ಕೂಡ ಸ್ಮೆಲ್ಲು ಅನ್ನೋದೇ ಇರೋದಿಲ್ಲ. ಸ್ಮೆಲ್ ಇಷ್ಟ ಇರೋರು ಡೈರೆಕ್ಟಾಗಿ ನೀವು ಪಲ್ಯವನ್ನು ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಒಳ್ಳೆಯದು ನೋಡಿ. ಎಲ್ಲರೂ ಪ್ರತಿದಿನ ಎರಡು ಬೆಳ್ಳುಳ್ಳಿಯನ್ನು ಸುಟ್ಟು ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾರ್ಟಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಪಿತ್ತದ ಸಮಸ್ಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ ನೋಡಿ. ದಿನ ನಾವು ಒಂದು ಗ್ಲಾಸ್ ಉಗುರು ಬೆಚ್ಚಗಿರುವ ನೀರನ್ನು ಕುಡಿದು ಎರಡು ಬೆಳ್ಳುಳ್ಳಿನ ಈ ರೀತಿ ಚೆನ್ನಾಗಿ ಸುಟ್ಟು ನಾವು ತಿನ್ನೋದ್ರಿಂದ ನಮ್ಮ ತೂಕ ಕೂಡ ಇಳಿಸ್ಕೋಬೋದು. ಸ್ವಲ್ಪ ಸ್ಮೆಲ್ ಇದ್ರೂ ಅಮೃತ ಥರ ಇದು ಕೆಲಸ ಮಾಡುತ್ತೆ. ಹೆಚ್ಚು ಜನಕ್ಕೆ ಪಿತ್ತದ ಸಮಸ್ಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗಿರುತ್ತೆ. ಈ ಬೆಳ್ಳುಳ್ಳಿಯನ್ನು ಈ ರೀತಿ ಸುಟ್ಟು ತಿಂದು ನೋಡಿ, ನೀವೇ ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ, ಅಷ್ಟು ಚೆನ್ನಾಗಿ ಇದು ವರ್ಕ್ ಆಗುತ್ತೆ ನೋಡಿ. ಈ ರೀತಿ ಇರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ ಸುಟ್ಟಿರೋದ್ರಿಂದ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ ಎರಡೇ ಎರಡು ಚಮಚ ಉಪ್ಪಿನಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಬೋದು ಗೊತ್ತಾ ನಿಮಗೆ. ಜಿರಳೆಗಳ ಸಮಸ್ಯೆ, ಇರುವೆಗಳ ಸಮಸ್ಯೆ ಜಾಸ್ತಿ ಇದ್ದರೆ ಎರಡು ಚಮಚ ಉಪ್ಪಿದ್ರೆ ಸಾಕು ನೋಡಿ. ನಾನಿಲ್ಲಿ ಒಂದು ಚಮಚ ಉಪ್ಪನ್ನು ಈ ರೀತಿ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಅರಿಶಿಣವನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ.
ನೀವು ರಾತ್ರಿ ಮಲಗುವ ಸಮಯದಲ್ಲಿ ನೀವು ಬಾತ್ರೂಮಲ್ಲಿ ಏನಾದರೂ ಸಿಂಕ್ ಕೆಳಗಡೆ ಜಾಗದಲ್ಲಿ ಅಥವಾ ಅಡುಗೆ ಮನೆ ಸಿಂಕ್ ಕೆಳಗಡೆ ನೀರು ಹೋಗೋ ಪೈಪ್ ಹೋಗೋ ಜಾಗದಲ್ಲಿ ಈ ಉಪ್ಪನ್ನು ಹಾಕಿ ನೋಡಿ. ನೈಟಲ್ಲಿ ಕೆಲಸ ಮಾಡಿ ಎಲ್ಲ ಪಾತ್ರೆ ಎಲ್ಲ ತೊಳೆದಾದಮೇಲೆ ಸಿಂಕಲ್ಲಿ ಈ ರೀತಿ ಕಲ್ಲುಪ್ಪನ್ನು ಸ್ವಲ್ಪ ಸುರಿದು ಒಂದು ಕಾಲು ಚಮಚದಷ್ಟು ಅರಿಶಿನವನ್ನು ಕೂಡ ಮೇಲೆ ಹಾಕಿ ಸ್ವಲ್ಪ ನೀರನ್ನು ಚಿಮ್ಸ್ಕೊಳ್ಳೋದ್ರಿಂದ ಇದ್ರ ಕೆಳಗಡೆಯಿಂದ ಇರುವೆಗಳು ಜಿರಳೆಗಳ ಮರಿ ಕೂಡ ಒಂದು ಕೂಡ ಬರೋದಿಲ್ಲ. ಈ ರೀತಿ ನಾವು ಡೈಲಿ ಮಾಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ ಅರಿಶಿನ ಮತ್ತು ಉಪ್ಪು ಹಾಕಿರೋದ್ರಿಂದ. ಮತ್ತು ಬಾತ್ರೂಮ್ ಸಿಂಕ್ ಕೆಳಗಡೆ ನೀರು ಪೈಪ್ ಹೋಗೋ ಒಂದು ಜಾಗದಲ್ಲಿ ಈ ರೀತಿ ಕಲ್ಲುಪ್ಪು ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡಿ ಡೈಲಿ ಅಥವಾ ಎರಡು ದಿನಕ್ಕೊಂದ್ಸಲ ಈ ರೀತಿ ಹಾಕೋದ್ರಿಂದ ಒಂದು ಜಿರಳೆಗಳು ಇರುವೆಗಳು ಕೂಡ ಅಲ್ಲೆಲ್ಲಿ ಕೂಡ ಸಣ್ಣ ಸಣ್ಣ ಹುಳಗಳು ಕೂಡ ಬರೋದಿಲ್ಲ. ಟ್ರೈ ಮಾಡಿ ನೋಡಿ, ಇದಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏಲಕ್ಕಿ ಬಾಳೆಹಣ್ಣಿನ ಡಿಫ್ರೆಂಟ್ ಆಗಿರುವ ರಸಾಯನ ನೋಡ್ಕೊಂಬರೋಣ. ಸಿಪ್ಪೆ ಎಲ್ಲ ಬಿಡಿಸಿ ನಂತರ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಹಣ್ಣಾಗಿರುವ ಬಾಳೆಹಣ್ಣು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ರಸಾಯನ. ದೋಸೆಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ಒಂದು ಒಳ್ಳೆ ರುಚಿ ಕೊಡುತ್ತೆ ಈ ರಸಾಯನ. ನಾವು ಇದನ್ನು ಸೀಕರಣಿ ಅಂತ ಕರಿತೀವಿ, ಬಾಳೆಹಣ್ಣಿನ ಸೀಕರಣಿ ಅಂತ ಕರಿತೀವಿ. ಇವಾಗ ನೋಡಿ, ಎಲ್ಲ ಹಣ್ಣನ್ನು ಬಿಡಿಸ್ಕೊಂಡು ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಕಟ್ ಮಾಡಿರುವ ಪೀಸಸ್ ಎಲ್ಲ ರೆಡಿ ಇದೆ. ಅದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಈ ಬಾಳೆಹಣ್ಣಿನ ರಸಾಯನ ಒಳ್ಳೆ ರುಚಿ ಇನ್ನೂ ಡಬಲ್ ಆಗಬೇಕು ಅಂದರೆ ಇದನ್ನು ಹಾಕ್ಬೇಕು ನೋಡಿ. ಸ್ವಲ್ಪ ಒಣ ಕೊಬ್ಬರಿ, ಒಂದೆರಡು ಚಮಚ ಈ ಬಿಳಿ ಬಿಳಿ ಎಳ್ಳು ಅಥವಾ ಕರಿ ಎಳ್ಳು, ಸ್ವಲ್ಪ ಒಂದು ಚಮಚದಷ್ಟು ಪುಟಾಣಿನ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ಎತ್ತಿಟ್ಕೊಂಡಿರೋದು, ಇದನ್ನು ಒಂದೆರಡು ಚಮಚದಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ಕರಿ ಎಳ್ಳು ಬಿದ್ದಿರೋದ್ರಿಂದ ರಸಾಯನ ಸಖತ್ತಾಗಿರುತ್ತೆ. ಇವಾಗ ನೋಡಿ, ನಾನು ಜೋನೆ ಬೆಲ್ಲವನ್ನು ಒಂದು ಎರಡರಿಂದ ಮೂರು ಚಮಚ ತೊಗೊಳ್ತೀನಿ, ಯಾಕೆಂದರೆ ಬಾಳೆಹಣ್ಣು ತುಂಬ ಸ್ವೀಟ್ ಇದೆ. ಹಾಗಾಗಿ ಈಗ ನೋಡಿ, ನಾನು ಬೆಲ್ಲವನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡರಿಂದ ಮೂರು ಏಲಕ್ಕಿನ ಈ ರೀತಿ ತರಿತರಿಯಾಗಿ ಪುಡಿ ಮಾಡಿ ಹಾಕಿದ್ದೀನಿ. ಒಣಶುಂಠಿ ಇದ್ದರೆ ಅದು ಕೂಡ ಹಾಕೋಬೋದು. ಈ ರೀತಿ ಅದೇ ಚಾಕುದಿಂದ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಕಿರುವ ಒಣ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ನೋಡಿ, ರುಚಿಕರವಾಗಿರುವ ರಸಾಯನ ಎರಡೇ ನಿಮಿಷದಲ್ಲಿ ರೆಡಿ ಆಯಿತು ನೋಡಿ. ಸೆಟ್ ದೋಸೆಗೆ ಸಖತ್ತಾಗಿರುತ್ತೆ, ಅಕ್ಕಿ ರೊಟ್ಟಿಗೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ರುಚಿಕರವಾಗಿರುವ ರಸಾಯನ ರೆಡಿ ಆಯಿತು. ಇನ್ನೂ ರುಚಿ ಕೊಡಬೇಕಂದ್ರೆ ಇದಕ್ಕೆ ಇದಕ್ಕೆ ಘಮಘಮಿಸುವ ತುಪ್ಪವನ್ನು ಒಂದು ಚಮಚ ಹಾಕ್ಕೋಬೇಕು. ತುಪ್ಪ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ಈ ರೀತಿ ಮೇಲೆ ತುಪ್ಪ ಹಾಕೋದ್ರಿಂದ ಸಖತ್ತಾಗಿರುತ್ತೆ, ತುಂಬ ಘಮಘಮಿಸ್ತಾ ಇರುತ್ತೆ ನೋಡಿ. ಈಗ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ.
ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಇದನ್ನು ಬೆಳಗ್ಗೆ ಲಂಚ್ ಬಾಕ್ಸಿಗೆ ಮಕ್ಕಳಿಗೆ ಏನಾದರೂ ಬಾಳೆಹಣ್ಣು ತಿನ್ನಲ್ಲ ಅಂತ ಹಠ ಮಾಡಿದರೆ ಈ ರೀತಿ ರಸಾಯನ ಮಾಡಿ ಒಂದು ಬೌಲಿಗೆ ಹಾಕಿ ಕೊಡ್ಬೋದು. ನಾನು ಅವತ್ತು ತಿಂಡಿಗೆ ನೀರು ದೋಸೆ ಜೊತೆಗೆ ರಸಾಯನ ಮಾಡಿದ್ದೆ. ನೀರು ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಈ ಸಿಂಪಲ್ ವಿಧಾನದ ತುಂಬ ರುಚಿ ಕೊಡುವ ರಸಾಯನವನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇವತ್ತಿನ ರಸಾಯನದ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.